ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ತಾಯಿ ಲಕ್ಷ್ಮೀ ಎಲ್ಲ ಒಳ್ಳೇದು ಮಾಡುವ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲ ಒಳ್ಳೇದು ಮಾಡುವ ತಾಯಿ. ನೀಲ ಬಾರ್ವ, ಆರತಿ ಮಾಡುವ ನೀನು. ಹ್ಞೂ ಅಕ್ಕ ಬಂದೆ. ಸರ್ವೇ ಜನ ಸುಖಿನೋ ಭವಂತು ತಾಯಿ ಲಕ್ಷ್ಮೀ ದೇವರು ಎಲ್ಲ ಒಳ್ಳೇದು ಮಾಡುವ ತಾಯಿ. ಎಷ್ಟು ಚಂದ ಕಾಣತೈತೇವ ನನ್ನ ಮೊಮ್ಮಗಳು ಇವತ್ತು. ಏ ಏನಂದ ದೃಷ್ಟಿ ಬೀತದ ಬಿಡುವ, ಎಂತ ಚಂದ ಕಾಣತೇವ ಲಕ್ಷ್ಮಿ. ಚಂದ ಆಗೈತೆ ಅಮ್ಮ ಲಂಗದವನಿ ಹೆಂಗಾಗೈತಿ? ಅಯ್ಯ ಬಾ ಚಂದ ಆಗೈತವ. ಯಾವಾಗ ತಗೊಂಡಿದ್ದಿನ ತೀರ? ಹೋದ ವರ್ಷ ರಾಖಿ ಕಟ್ಟಕ್ ಹೋಗಿದ್ನಲ್ರಿ ಅಣ್ಣಗ, ಅವಾಗ ನನಗೆ ಸೀರೆ ತೊಗೊಂಬಂದಿದ್ದ ಅಣ್ಣ. ಆಕೆಗೆ ಆಕಿನ ಕರ್ಕೊಂಡು ಹೋಗಿದ್ದ, ನಿಂಗೆ ಎಂತ ಬೇಕಂತ ತಗೋಬಾವ ಅಂತೇಳಿ ರತ್ನ ಆಕಿ ಕೂಡ ಹೋಗಿದ್ರಿ. ಇವೇನ ಲಂಗ ಹೊಲಿಸಿ ಜಂಪರ್ ಹೊಲಿಸಿ ಏನ ವೇಲ್ ಬರುವ ಅಂತ ಇದ್ವು ಅಂತ್ರಿ. ಆಕೆ ಒಂದ್ ಈಕೆ ಜೋಡಿ ಮೇಲೆ ತೊಗೊಂಡಿದ್ರಿ ಅತ್ಯಾರ. ಹೌದನು? ಅಯ್ಯ ಚಂದಾಗ್ಯಾವ. ತೊಟ್ಟೆ ಇಲ್ಲ ಹುಡುಗಿದೆ, ನಾವು ನೋಡೇ ಇಲ್ಲ. ಅಯ್ಯ ಬೈದ್ ಬೈದ್ ಇವತ್ತನು ಹಂಗೆ ಹಾಕೊಂಡು ನಿಂತಿದ್ಲ, ಚೂಡಿ ಹಾಕೊಂಡೆ. ಬೈದ್ ನೀನು ತಂದೇನು ಮೂಲ್ಯಾಗಿಡುದನೇನು ಹಾಕ್ಕೋತೀನಿ ಇಲ್ಲ ಏನಂತೆ ನೀನು? ಈ ಸರ ಮಾವನ ಮನೆಗೆ ಹೋದಂದ್ರೆ ಏನು ಕೊಡ್ತಾ ಬೇಡ ಅಂತ ಹೇಳ್ತೀನಿ ತಡಿ ಅಂತಂದಾಗ ಹಾಕೊಂಡು ನಿಂತಾಳ್ರಿ ಇವತ್ತು. ಚಂದ ಕಾಣತೀವ ಲಕ್ಷ್ಮಿ, ಭಾಳ ಚಂದ ಆಗೈತಿ ಡ್ರೆಸ್. ನೈವೇದ್ಯದ ಮಾಡಿರವ ಕಾಯದ ಒಡದು. ಹ್ಞೂ ರೀ ತೇರೆಲ್ಲ ಇದು ಮಾಡೈತೆ ಹೇಳ್ರಿ. ಇವ್ರಿಗೆ ಹೇಳಿದ್ವಿ ಉಡಿ ತುಂಬಿಸ್ಕೊಳಕ ಗಿರ್ಜಾಕರಿಗೆ, ಪಾರ್ವತಿಯರಿಗೆ, ಮತ್ತು ರೇಣಕರಿಗೆ, ಅದು ಕಲವಕರಿಗೆ ಇದ್ವಿ, ಇನ್ನೂ ಬಂದೇ ಇಲ್ರಿ ಅವ್ರು. ಏ ಮತ್ತೆ ಅವ್ರ ಮನೆಯಿಂದ ಮುಗಿಸ್ಬೇಕಲ್ಲವ. ನೀವೆಲ್ಲ ಉಡಿ ಸಾಮಾನು ಅದು ಸಜ್ಜು ಮಾಡ್ಕೊರಿ, ನಾ ಇಲ್ಲೇ ನಿಂತು ಹೊರಗೆ ಯಾರ ಇದ್ರ ಒದರ್ತೇನೆ. ಕರೆದು ಬಂದಿರಿ ಇಲ್ಲ ಮನೆಗೆ ಹೋಗಿ ಮತ್ತೆ ಉಡಿ ತುಂಬಿಸ್ಕೊಳಕ್ ಹೇಳಿ ಬರ್ಬೇಕು. ಏ ಹೇಳಿ ಬಂದೇನ್ರಿ ಅತ್ತರ, ಮನೆತಾನ ಹೋಗಿ ಇಷ್ಟ್ರಿಗೆ ಹೇಳಿ ಬಂದೇನ್ರಿ. ಅವ್ರದ್ದು ಆದ್ರೆ ದೌಡ ಬರಿವಾ ಅಂತಂದೆ, ಇನ್ನೂ ಯಾಕಂಬ್ಲಕ ನಮ್ದು ಇನ್ನೂ ಆಗಿಲ್ವ, ನಾ ಬರ್ತೇವೆ ಅಂತಂದ್ರಿ. ಮತ್ತೆ ಒಬ್ಬೊಬ್ಬರ ಪಾಪ ನಾವು ಜೋಡದೇವಿ ಬಡ ಬಡ ಮಾಡ್ಕೋತೀವಿ ರೀ. ಬರ್ತೇನಂದ ಬಂದ್ ಇದು ಬರ್ತೇನಂದಾರಿ ಅತ್ತಾರ ಇಷ್ಟ್ರು ಕೂಡಿ ಅವ್ರು. ಏ ಬರ್ತಾರವ ಬರ್ತೇನಂದ್ರ ಒಂದಿಟ್ಟು ಹೆಚ್ಚು ಕಮ್ಮಿ ಲೇಟ್ ಮಾಡ್ತಾರಷ್ಟೇ. ಇದನ್ನ ಎಲ್ಲ ಇದನ್ನ ಮಾಡ್ರಿ ನೀವು. ಒಳಗೆ ಜಗಲಿ ಮ್ಯಾಗ ಒಂದು ಇದನ್ನ ಹಿಡ್ರಿ, ಎಡಿನ ಹಿಡಿದು ಕುಂದ್ರನ ಬಂದ ಮ್ಯಾಗ ಉಡಿ ತುಂಬಾಕ್ ಬರ್ತೈತಿ. ಹ್ಞೂ ರೀ ಅತ್ತಾರ ಅಷ್ಟ ಮಾಡೋಣಂತ. ಜಗಲಿ ಮ್ಯಾಗ ಹಿಡ್ದನ ಹೇಳ್ರಿ ಅತ್ತಾರ ಆಗಲ್ಲ ಎಡಿನ. ಹೌದಾವ? ಹ್ಞೂ ಬೇಷಾತ. ಕಾಲು ನುಸಾಗತ್ತಾವ ಕಮಲವನ, ಹೊರಗೆ ಕುಂದಿರ್ತಾನೆ ಇಲ್ಲೇ ಕಟ್ಟೆ ಮ್ಯಾಗ. ಅವ್ರು ಬಂದಾರಿಗೆ ಉಡಿ ಅದ ತುಂಬ್ರವ ನೀವು. ಹ್ಞೂ ರೀ ತೀರ ಆತಾಡ್ರಿ. ಕಮಲವ ಗಿರ್ಜಾ ಅವ್ರು ಬಂದ್ರ ನೋಡ್ವಾ. ಗಿರ್ಜಾವ ಒಳ ಬರ್ವಾ. ಪಾರ್ವತಿ ಕಲ್ಲವ್ರ ಏನೋ ಬರ್ಲಿಲ್ಲ ಗಿರ್ಜಾವ? ಬರತ್ತಾರ ಕಮಲಕ್ಕ. ಅಯ್ಯ ಬರೋ ಮುಂದೆ ಬರಕತ್ತಿದ್ರು ಅವ್ರು, ಆಕಿ ಜಯ ಅವ ಬಿಡ್ಲಿಲ್ಲ. ಅಯ್ಯ ಇಲ್ಲೇ ಹೊಂಟಿರಿ, ನಾನು ಹೇಳೇನ್ವಾ ತುಂಬಿಸ್ಕೊಂಡು ಹೋಗ್ರಿ, ಮತ್ತೆ ಎಷ್ಟೊತ್ತಿ ಬರ್ತೀರೇನಂತಂದ್ರ ಅವ್ರು. ಅದಕ್ಕೆ ನನಗೂ ಮುಂಜಾನೆ ಮರ ಆಕಿ ತುಂಬಿಸ್ಕೊಂಡೈತೆ ನಿಮ್ಮ ಮನೆ ಬರತ್ತಿದ್ನೆ, ಬಿಡ್ಲಿಲ್ಲ ಅದು. ಮತ್ತೆ ಅವ್ರ ಮನೆಗೆ ಹೋಗಿ ತುಂಬಿಸ್ಕೊಂಡು ಐತ ಬಂದೆ, ಅವ್ರು ಬರ್ತಾರಂತ. ಅದನ್ನು ಬಾ ನೀ ಆರತಿ ಮಾಡ್ಬಾ. ಲಕ್ಷ್ಮಿ ಅಂತ ಚಂದಾಗ್ಯಾಳ. ಹ್ಞೂ ಲಂಗ ಜಾವಣಿ ಭಾರಿ ಚಂದಾಗೈತೆ ಲಕ್ಷ್ಮಿ. ಚಂದಾಗೈತೆ ಚಿಗವ. ರಾಣಿ ರಾಣಿ ಚ ಕಣ್ಣ ಕಾಣತ್ತೆ, ಭಾಳ ಚಂದಾಗೈತೆ ಕಮಲಕ್ಕ ಅಂಗಿ. ಯಾರು ಅದನ್ನ ಮಾಡ್ಕೊಡ್ಸಿದ್ದೆ ಗಿರಿಜಾವ ಹಾಸ್ರ ರಾಖಿ ಹಬ್ಬಕ್ಕೆ ಹೋಗಿದ್ಯಲ್ಲ ಅವಾಗ ತಂದು ಕೊಟ್ಟಿದ್ರು ನೋಡಿ. ಚಂದ ಐತೆ ಚಂದ ಐತೆ ಕಮಲಕ್ಕ, ಭಾರಿ ಚಂದ ಐತಿ. ತಾಯಿ ಮಹಾಲಕ್ಷ್ಮಿ ಎಲ್ಲ ಒಳ್ಳೇದು ಮಾಡುವ ತಾಯಿ ವರ ಮಹಾಲಕ್ಷ್ಮಿ ಎಲ್ಲರಿಗೂ ಆಯುರ್ಯರು ಕೊಟ್ಟು ಕಾಪಾಡವ, ಸರ್ವೇ ಜನ ಸುಖಿನೋ ಭವಂತು. ಇಲ್ಲ ಬಾ ಉಡಿ ತುಂಬಾರ್ ಬಾ. ಗಿರಿಜಾ ಹೋಗ ಮತ್ತೆ ಅವ್ರು ಬಂದ್ಮ್ಯಾಗ ಹಿಂದಗಡೆ ತುಂಬಾಕ್ ಬರ್ತೈತೆ ಬಾ ಆಯ್ತಾ ಬಾ ಕುಂದ್ರ ಬಾ ಗಿರಿಜಾವ. ಕಮಲಕ್ಕ ಎಲ್ಲ ಪೂಜೆ ಆತ ಗಿರಿಜಾಕ ನಿಮ್ದು ಶುಕ್ರವಾರ ಮಾಡಿದಿರಲ್ಲ ನೀವು ನಾಲ್ಕೂವರೆ. ಹ್ಞೂ ಈಕಿನ ಶುಗರ್ ಗೌರಿ ಮಾಡಿರ್ತೇನೆ. ಅಲ್ಲೇ ಜಗ್ಲಿ ಮ್ಯಾಗ ನಾಲ್ಕನೇ ವಾರ ಸೀರೆ ಉಡಿಸಿ ಅದು ಇದು ಮಾಡಿರ್ತೇನೆ. ಅವ ಈ ಮೂರು ವಾರ ಏನೈತಿ ಹಂಗೆ ಜಗ್ಲಿ ಮ್ಯಾಗ ಸಂಕ್ಷಿಪ್ತ ಕಾಯಿ ಅದೆಲ್ಲ ಇಟ್ಟು ಬುಕ್ ಅದು ಓದಿ ನೈವೇದ್ಯ ಮಾಡಿರ್ತೇನೆ. ಹೋಳ್ಗೆ ಅದನ್ನ ಹಿಡಿದು ನೈವೇದ್ಯ ಅದು ಮಾಡಿರ್ತೇನೆ. ಗಿರ್ಜಕ್ಕ ಹೂ ತಗೋ, ತುಂಬಿಸು ಗಿರ್ಜ ಉಡಿನ. ಹ್ಞೂ ಕಮಲಕ್ಕ, ಎಲ್ಲ ಒಳ್ಳೇದಾಗ್ಲಿ. ವರ್ಷ ತುಂಬರಾಗ ಮಗಾರ ಮಗಳಾರ ಬರ್ಲಿವ ಇವ ಎಲ್ಲ ಚಂದ ಅಲ್ಲಿ ನಿಮ್ಮದು. ಹ್ಞೂ ನಾವು ಅದೇ ದಾರಿ ಕಾಯಕತ್ತೇವಿ, ಎಲ್ಲ ಚಲೋ ಆದ್ರೆ ಸಾಕು ನೋಡುವ. ನೀಲಾಗ ಹೋಗ್ಬೇಕೀಗೆ ಆಕತೆ ಕಮಲಕ್ಕ. ಒಬ್ಬೊಬ್ಬರ ತೊಟ್ಲ ದೂರ ಇರ್ತೈತಿ, ಎಲ್ಲ ಆಕತೆ. ಇದು ಚಂದ ಐತಿ, ಎಲ್ಲ ಚಂದ ಆಗೈತಿ. ಅದೊಂದಾದ್ರೆ ಎಲ್ಲ ಚಂದ ಆಗತ್ತೆ ಅವ್ರದ್ದು. ಕಮಲಕ್ಕ ಯಾರೇನವ ಇವ ಎಷ್ಟೊತ್ತಿಗೆ ಅದಿದ್ರೆ ಎಂತ ಚಂದ ಮಾಡಿರಿ ಬಾ. ಇದು ಫೋನ್ಯಾಗ ಟಿವ್ಯಾಗ ನೋಡ್ತೀವಲ್ಲ ಹಂಗಾಗೈತ. ಬಾ ಚಂದ ಮಾಡಿರಿ ನೋಡು ಪೂಜೆನ. ಏನೋ ಆರತಿ ಮಾಡುವ, ಎಲ್ಲ ಒಳ್ಳೇದು ಮಾಡುವ ತಾಯಿ ಮಹಾಲಕ್ಷ್ಮಿ. ಚಂದಾಗ್ಯಾವ, ಎದ್ದು ಬರಂಗಾಗ್ಯಾವ ತಾಯಿ. ಅವರ ತಾಯಿ ಮಗಳಿಬ್ರು ಕೂಡ ಮಾಡ್ಯಾರ ನೋಡುವ. ನಮ್ದೆಲ್ಲ ಅಡಿಗೆದ ಅಷ್ಟೇ ಕೆಲಸ ನಮ್ದು. ನಮ್ಗೆ ಇಂಥವು ಸಿರಿ ಗಿರಿ ನಾವೆಲ್ಲ ಗಳಿಗೆ ಮಾಡಿ ಕಂಕಣ ಮಾಡಿರ್ತಿದ್ವಿ. ಆಗ ಇವರೇ ಫೋನ್ ನೋಡಿ ನೋಡಿ ಹುಡ್ಸ್ಯಾರ ಅವೇನ ಹಿಂದೆ ಅದೇನ ಫೋನ್ಯಾಗ ಮಾಡ್ತಾರಲ್ಲ ಆರ್ಡ್ರ್, ಅದನ್ನ ಮಾಡಿ ತರಿಸಿ ಮಾಡ್ಯಾರ ನೋಡಿಬ್ರು. ಹೆಂಗಾಗೈತೆ ನೋಡ ಪೂಜೆನ. ಏ ಒಳ್ಳೆ ಚಂದ ಆಗೈತ್ವಾ, ಭಾರಿ ಚಂದ ಮಾಡ್ಯಾರ ತಾಯಿ ಮಗಳಿಬ್ರು ಅಂತ ಚಂದ ಆಗೈತೆ ನೋಡು. ನಾವು ಕುಂದ್ರ ಬಾಯ್ ತಗ ಉಡಿ ತುರ್ತತಿ. ಹ್ಞೂ ಕಮಲಕ್ಕ ಬಂದೆ. ಎಲ್ಲ ಪೂಜೆ ಮುಗಿಸಿದೆ ಯಾರೇನಕ್ಕ ನೀನು? ಹಾಂ ಹ್ಞೂ ಯವ್ವ, ಎಷ್ಟೊತ್ತಿಗೆ ಆತ್ ನೋಡು, ಮುಗಿಸಿ ಬಂದಿವ ಯವ್ವ. ನೀಲ ಹಬ್ಬ ಬರ್ತಾವ ಕರೆ, ಹಂಗ ಮನ್ಯಾಗ ನರ್ದು ಮಾಡೋದ ಎಲ್ಲ ಮಾಡೋದ ವರ್ಷ ತಗೊಂಬರ್ತದ ಅನ್ನೋದ ಮತ್ತೆ ಬಿಟ್ರೆ ಹಳಾಳ. ಅದಕ್ಕೆ ದೌಡ್ ಎದ್ದಿದ್ವ ಯವ್ವ. ನಾನು ಎರಡು ಗಂಟೆಗೆ ಎದ್ದಿದ್ದೆ, ಎದ್ದೆಲ್ಲ ಪೂಜೆ ಮುಗಿಸಿ ಬಂದು ನೋಡಿ. ಬರ್ರಿ ಯವ್ವ, ನೀವು ಉಡಿ ತುಂಬಿಸ್ಕೊಳಕ್ ಮತ್ತೆ. ಇಲ್ಲ ನಡಿವ ಹೋಗ್ಬರೋಣ ನಾವು ಉಡಿ ತುಂಬಿಸ್ಕೊಳಕ್. ಗಿರಿಜಾ ಅವ್ರ ಮನೆಗೆ ರೇಣವ್ರ ಮನೆಗೆ ಹೋಗ್ಬರೋಣ ನಡಿ. ಅಲ್ಲಕ್ಕ ಮತ್ತೆ ನಾವು ಅತ್ತ ಹೋದಾಗ ಪಾರ್ವತಿ ಅಕ್ಕರ ಅದು ಬಂದ್ಗಿಂದಾರ, ನೀ ಹೋಗಿ ತುಂಬಿಸ್ಕೊಂಬ ಅಕ್ಕ, ನಾ ಹಿಂದಗಡೆ ಹೋಗ್ತೀನಿ. ಮತ್ತೆ ಬಂದಾರಿಗೆ ಉಡಿ ತುಂಬಿಸ್ಕೊಳಕ್ ಓಣ್ಯಾಗ ಹಿಳಿಯಕ್ಕ ಬರವಲ್ರ ಬಂತ ಬಂದ ಮ್ಯಾಗ ಇದಾಗಂಗಿಲ್ಲಕ್ಕ. ಅದ್ರ ಸಂಬಂಧ ನಾ ಇಷ್ಟ್ರಿಗೆ ತುಂಬ್ತೇನಕ್ಕ, ಹಿಂದಗಡೆ ಹೋಗಿ ಗಿರಿಜಾಕರ ಮನೆಗೆ ರೇಣಾಕರ ಮನೆಗೆ ತುಂಬಿಸ್ಕೊಂಬರ್ತೇನೆ ಅಕ್ಕ ಉಡಿ ನಾನು. ಮಾಡ್ತೇವ? ಹ್ಞೂ ನಾ ಹೋಗಿ ಬರ್ಲಿ ಹಂಗಾರೆ. ಹೋಗ್ಬಾಕ ನೀನು. ಅವ್ವ ಲಕ್ಷ್ಮವ್ವ, ಲಕ್ಷ್ಮಿ ನೋಡಿದ್ದಿಲ್ಲ ಕಮಲಕ್ಕ? ಅವ್ವ ಭಾರಿ ಚಂದಾಗ್ಯಾವಡ. ಹ್ಞೂ ಚಂದಾಗ್ಯಾಳ. ದೃಷ್ಟಿ ತೆಗಿವ ನಮ್ದ ಕಣ್ಣತ್ತೇವ ಮತ್ತೆ ಅಂತ ಚಂದ ಕಾಣತ. ಇಲ್ಲ ಚಾ ಐತಿ ಈಗ ನೋಡುವ, ನೋಟ ಸೋಸ್ಕೊಂಬಾರ ಇವ್ರಿಗೆ ಕೊಡೋಣಂತ ಉಡಿ ತುಂಬಿಸಿ ಮತ್ತೆ ಹಂಗ ಕಳಿಸ್ಬಾರ್ದ. ಹ್ಞೂ ಅಕ್ಕ ತೊಂಬಂದು ಹಾಕೊಂಬರ್ತೇನೆ ಚಾನ. ಗಿರ್ಜಾಕರ ತಗೋರಿ ಚಾನ. ರೇಣಕ ತಗೋ. ಎಷ್ಟು ಸೋಸ್ಕೊಂಬಂದೇವ ಚಾನ? ಹೊಲ್ದಾಗಿಂದ ಇವ್ರು ಮಾಮಾರದ ಬಂದ್ರ ಗಿರ್ಜಕ್ಕ ಅವ್ರಿಗೂ ಸೋಸ್ಕೊಂಬಂದೆ ನೋಡಿದೆ. ಕೈಕಾಲು ಮೇಲೆ ತಗೊಳತ್ತಿದ್ರು ಹಿತ್ತಲ್ದಾಗ ಅವ್ರು, ಅವ್ರಿಗೆ ಕೊಟ್ಟ ನಾನು ಸೋಸ್ಕೊಂಬಂದೆ. ನೀವು ತಗೋರ್ವ ಅಕ್ಕ, ನೀನು ತಗೋ ಚಾನ. ಇಲ್ಲ ನೀನು ಕುಡಿವ ಚಾ, ಅಲ್ಲಿ ನಿಮ್ಮ ಮಾಮಾಗ ಇವ ಅಣ್ಣಾರಿಗೆ ಕೊಟ್ಟೆ, ನೀನು ಕುಡಿ, ಅತ್ತೆಯರಿಗೆ ಕೊಡುವ ಚಾನ. ಅಕ್ಕ ಕೊಡ್ತೇನೆ. ಅಪ್ಪಾಜಿ ಹೆಂಗಾಗೈತಿ ಡ್ರೆಸ್ ಚಂದಾಗೈತೆ ನೋಡು. ಮಗಳು ಅವ್ರ ಅಪ್ಪರಿಗೆ ಅವ್ರ ಕಾಕರಿ ತೋರ್ಸಕ್ ಹೋಗಿ ಅವ್ರ ಅಂಗಿನ ಹಾಕೊಂಡಿದ್ದೆ. ಹೆಂಗೆ ನೋಡ್ರಂಗ ಅವು ಎಟ ನಾವು ತಾಯಿಗಳು ಮಾಡ್ಲಿ ಮತ್ತು ಅಪ್ಪುಗಳ ಬೇಕು ಅವ್ರಿಗೆ. ಪಾರ್ವತಿ ಕಲ್ಲ ಒಟ್ಟು ಬಂದಿದ್ರೆ ಚಿಂತೆ ಬಿಡ್ತಿತ್ತು ನೋಡಿ ನಮಗೆ. ನಡ್ರಿ, ನಾನು ನಿಮ್ಮ ಮನೆಗೆ ಹೋಗಿ ತುಂಬಿಸ್ಕೊಂಬರ್ತೇನೆ ನಡ್ರಿ. ಮತ್ತು ಅವ್ರು ಬಂದಾರಿಗೆ ನೀಲ ತುಂಬುವಲ್ಲಕ್ಕ ಉಡಿಯೋದು ಅದ ಬಾ ಕಮ್ಲಕ್ಕ. ಮತ್ತೆ ಇಷ್ಟ್ರು ಹೋದ್ರೆ ಮತ್ತೆ ಮನ್ಯಾಗ ತುಂಬಾಕ ಇಲ್ದಂಗೆ ಆಗತ್ತೆ. ಮತ್ತೆ ಹೊಳ್ಳಿ ಬಂದಾರ ಇದ ಹೋಗ್ಬಾರ್ದು. ಆಕಿ ತುಂಬ ಬರವಲ್ಲ ಕಾರಣ ಹಿಂದಗಡೆ ನೀಲಾಗ ಉಡಿಯೋದು ತುಂಬ ಕಳಿಸ್ತೇನೆ ಆಕೆಗೆ. ಎಷ್ಟಕ್ಕದಿದ್ರೆ ವಾ ಕಮಲಕ್ಕ? ಏ ಒಂದು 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 ಹನ್ನೆ ಒಂದು ಗಂಟೆ ಒಂದು ಗಂಟೆಗೆ ಅಂದ್ರೆ ಎದ್ದೇವಿ. ಮುಂಜಾನೆ ಮತ್ತು ಐದುವರೆ ಆರು ಅಂದ್ರೆ ಎಲ್ಲ ನೈವೇದ್ಯ ಆಗಿತ್ತು, ಪೂಜೆ ಬುಕ್ ಓದೋದಾಗಿತ್ತು, ಎಲ್ಲ ಮುಗ್ದಿತ್ತು ನೋಡುವ. ನಾನು ನೀಲಾಗ ನಮ್ಗೆ ಸೀರೆ ಪಾರಿ ಇದ ಬಗೆಹರಿದೆಲ್ಲ ಪೂಜೆದ್ದು ನೀವೇನೇನ ರೆಡಿ ಮಾಡ್ತೀರಿ ಫೋನೇ ನೋಡಿ ನೀವೆಲ್ಲ ಸಜ್ಜು ಮಾಡ್ರಿ ಹಂಗಾರೆ, ನಾನು ಅಡ್ಗೆ ನನ್ನ ಕೆಲ್ಸಕ್ಕೆ ನಾನು ಬಿಟ್ಬಿಡ್ರಿ ಅಂತೇಳಿ ಮತ್ತು ಅತ್ತಿಯಾರು ಒಟ್ಟು ಇದೆಲ್ಲ ಗಾರ್ಗಿದ ಅದು ತೀಡಿ ಕೊಟ್ರ ಅವ್ರು. ನಾ ಅಲ್ಲೇ ಒಲಿ ಮುಂದೆ ಪಲ್ಯ ಸಾರು ಗಾರ್ಗಿ ಕರಿದು, ಹೋಳಿಗೆ ಮಾಡೋದು, ಹಪ್ಪಳ ಶಾಂಡ್ಗಿ, ಮಜ್ಜಿಗೆ ಮೆಣಸಿನ್ಕಾಯಿ ಕರಿದು, ಸಾರು ಪಲ್ಯ ಇವೆಲ್ಲ ಮಾಡಿ ನಾ ಮುಗಿಸಿದ್ನೆ. ಮತ್ತು ಆಕೆ ಪೂಜೆದೆಲ್ಲ ಸಜ್ಜು ಮಾಡಿ ಬುಕ್ಕು ಓದಿದ್ಲ. ಮತ್ತು ನೈವೇದ್ಯ ಮಾಡಿ ಮತ್ತು ಉಡಿ ತುಂಬಾಕ ನಿಮಗೆ ಕರ್ಯಾಕೆ ಬಂದಿದ್ದೆ ನಾನು. ಕಮಲಕ್ಕ ಬರ್ರಿ ಒಳಗೆ. ರೇ ನಾವು ಚಂದ ಮಾಡಿವ ಪೂಜೆ, ಭಾಳ ಚಂದ ಆಗೈತಿ. ಕಮಲಕ್ಕ ಹೆಂಗಾಗೈತೆ ನೋಡ್ವಾ. ನಾವು ನಮಗೆ ವರ್ಷ ಸೀರೆ ಗುಡ್ಸಾಕ್ ಬರೋದಿಲ್ಲ, ಮತ್ತೆ ಅಲ್ಲಿ ನೀನು ಯಾರನ್ನಾರು ಕರೀದ್ ಬಿಡ ಅಂತೇಳಿ ಬಡ ಬಡ ಗಳಿಗೆ ಮಾಡಿ ಕಂಕಣ ಅದು ಮಾಡಿ ಉಡ್ಸಿರ್ತೇನೆ. ಇದಾಗಿಟ್ಟು ಮುಂದಿಟ್ಟು ಪೂಜೆ ಅದು ಮಾಡ್ತೀನಿ. ನಾವು ಬೇಸಾಗೈತೆ ಪೂಜೆ? ಏ ಚಂದಾಗೈತವಾ, ಭಾಳ ಚಂದ ಆಗೈತಿ. ಬಾ ಕಮಲಕ್ಕ ಆರತಿ ಮಾಡ್ಬಾ. ವಿಜಯ ಅವರೇ ತುಂಬಿಸ್ಕೊಂಡು ಹೋಗಿದ್ರೆ ಆಗಲೇ? ಹ್ಞೂ ಕಮಲಕ್ಕ, ಆಗಲೇ ಬಂದೆ. ಆಕೆ ಉಡಿ ತುಂಬಿಸ್ಕೊಂಡ ನಿಮ್ಮ ಮನೆಗೆ ಬಂದಿದ್ಲ. ತಾಯಿ ಮಹಾಲಕ್ಷ್ಮಿ ಎಲ್ಲ ಒಳ್ಳೇದು ಮಾಡವ, ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಎಲ್ಲ ಅವ್ರು ಏನೇನು ಅನ್ಕೊಂಡಾರೆ ಎಲ್ಲರ ಆಸೆ ಕನಸುಗಳನ್ನು ಈಡೇರಿಸುವ ತಾಯಿ, ಯಾರು ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡುವ ತಾಯಿ, ಸರ್ವೇ ಜನ ಸುಖಿನೋ ಭವಂತು. ಕಮಲಕ್ಕ ಬಾರ, ಒಂದಕ್ಕೆ ಚಾ ಮಾಡ್ತೀನಿ. ಮಾಡಕ್ಕಿಟ್ಟೇನು ಬಾ ಚಾ, ಒಲಿ ಸಣ್ಣಗಿಟ್ಟು ಬಂದಿದ್ದೆ. ಇದನ್ನ ಚಾ ಕುಡ್ದೋಗಿ ಅಂತ ಬಾ, ಹಂಗ ಹೋಗ್ಬೇಡ. ಈಗ ಕುಡ್ದಿದ್ವಲ್ಲ ರೀ ನಾವು, ಅದಕ್ಕೇನಾತು ಬಾ. ಅದು ಗಿರ್ಜಿ ಕುಡ್ದೋಗಿ ಅಂತ ಬಾಲೆ ಅಂತಂದೆ. ಈಗ ಕಮಲಕ್ಕರ ಬಂದ ಕುಡಿತೀನಿ ಕರಿ ಅಂತಂದಾಳ. ಹಾಗೆ ನೋದ್ರೆ ಬರ್ತೇನೆ ಕಮಲಕ್ಕ, ಇಲ್ಲ ಅಡಿಗೆ ಮನೆ ಕುಂದ್ರ ಬಾ ನೀನು ಬಂದೆ. ಈಗ ಕುಡಿದು ಬಂದಿದ್ವಿ ಅರೆ ನಾವು ಮತ್ತೆ ಮಾಡ ಕೆಲಸ ಕೆಲಸ ಉಂಟು ಪಾಪ. ಏ ಉಡಿ ತುಂಬಿಸ್ಕೊಂಡು ಮತ್ತೆ ಒಪ್ಪತ್ತಿರ್ತೀರವ, ಏನಾರ ಊಟ ಗೀಟ ಮಾಡಿ ಹೋಗ್ಬೇಕಂತ ತಿನ್ನಂಗಿಲ್ಲ ನೀವೇನು. ಹಾಗಾಗಿ ಮತ್ತೆ ನಾನು ಅದಕ್ಕೆ ಚಾ ರೇಟ್ರ ತಡಿ ಅಂತ ಮತ್ತೆ ಚಾ ಮಾಡಿದೆ. ಚಂದಾಗೈತಿ ಪೂಜೆ, ಭಾಳ ಚಂದಾಗೈತಿ ಏರೇನವ. ನೋಡೋರು ಏನು ಬರಂಗಿಲ್ಲ ಬರಂಗಿಲ್ಲ ಅಂದೆ ಕಮಲಕ್ಕ ಎಂತ ಚಂದ ಮಾಡಿ ಅವಡೆಲ್ಲ ಪೂಜೆ ಎಲ್ಲ. ನಂದು ಇನ್ನೂ ಮುಂಜಾನೆ ಇನ್ನೂ ಅಡಿಗಿತ್ತು, ಬಡ ಬಡ ಎಲ್ಲ ಅಡಿಗೆ ಹೊಡೆದು ಹಾಕಿ ಮಸ್ತ ಎಲ್ಲ ದೌಡೆ ದೌಡಿ ಇವತ್ತು. ಏವ ಮತ್ತೆ ಏನು ಮಾಡ್ಬಿಡ ವರ್ಷ ತಗೊಂಡ್ ಪೂಜೆನ ಲೇಟ್ ಆಯ್ತು, ತೀರ ಎದ್ದು ಮತ್ತೆ ಬೆಳಗ್ಗೆ ಹರಸ್ನ್ಯಾಗ ಓದಾಗ ಗಾಂವ್ ಆಗೋದಿಲ್ವಾ ಅಂತ ಹೇಳಿ ಇದಕ್ಕೆ ದೌಡೆ ಎದ್ದಿದ್ದೆ ನಾನು. ದೌಡೆ ಎದ್ದು ಎಲ್ಲ ಅಂಗಳ ಬಕ್ಲ ಕಸ ಹೊಡ್ಕೋದು, ರಂಗೋಲಿ ಹಾಕೋದು ಎಲ್ಲ. ಮತ್ತು ಇದು ರಾತ್ರಿನೆಲ್ಲ ಬಾಂಡೆ ತಿಕ್ಕಿಟ್ಟಿದ್ದೆ ಕಮಲಕ್ಕ. ಎಲ್ಲ ಪೂಜೆ ದೊಡ್ಡ ನೀನು ಸಂಜೆ ಅಂತ ಎಲ್ಲ ಸ್ವಲ್ಪ ಮತ್ತೆ ಜಳಕದ ಮಾಡಿ ಚಂದ ಪೂಜೆದು ಹೊಂದಿಸ್ಕೊಂಡಿದ್ದೆ. ಮುಂಜಾನೆ ಅದಕ್ಕೆ ಬಡ ಬಡ ಅಡುಗೆ ಮಾಡಿಟ್ಟು ಪೂಜೆ ಅದು ಮಾಡಿ ನೋಡು ಬುಕ್ ಓದಿ. ಚೆನ್ನಾಗೈತಿ, ಭಾಳ ಚೆನ್ನಾಗೈತಿ. ಪತ್ಲಾ ಮನ್ ತಂದಿದ್ವಲ್ಲ ಅವು ಎರ್ಸಿದ್ವು. ಹ್ಞೂ ಕಮಲಕ್ಕ, ಮನ್ ತಂದಿವಲ್ಲ ಪೇಟೆಗ, ಎಂತ ಚಂದ ಕಾಣತ್ತ ನೋಡವ ಸೀರೆ. ಏ ಅವಕ್ಕೇನಾಗ್ಯಾವ ಎಂತ ಚಂದ ಅದಾವು. ನಂಗೂ ಬಾ ಮನ್ಸಿಗೆ ಬಂದಿದ್ದು ಸೀರೆ. ನಮ್ಮ ಅತ್ತೆಯರೇ ಮತ್ತೆ ಇಂಥ ತೊಗೊಂಡಿದ್ದಕ್ಕೆ ಸುಮ್ಮನೆ ನಾನು ಭಾಳ ಚಂದ ಇದಾವು ಸೀರೆ. ಏ ಕಮಲಕ್ಕ ಎಂತ ಮೆತ್ತಗದವ ಸೀರೆ. ಏ ಭಾರಿ ಚಲೋ ಅದ ಬಿಡು. ಮತ್ತು ಇದು ಇದು ಆಗಂಗಿಲ್ಲ ಏನಿಲ್ಲ, ಒಲವಿಲ್ಲ ಏನಿಲ್ಲ, ಗನ ಮಸ್ತ್ ಕುಂದಿರ್ತಾವ ಗಳಿಗೆ. ಭಾರಿ ಚಂದ ಅದಾವ ಸೀರೆ ಅಂಕರ, ಭಾರಿ ಮಚ್ಚಿ ಬಂದವ ನಮಗೂ. ಏ ಚಲೋ ಅದಾವ ಸೀರೆ. ಮತ್ತು ಲೇಟಾಗಿ ಹೋದೆ ಹೋಗೇವಿ, ಮತ್ತು ಅಂತ ಸಿಗ್ತಾವ ಬಿಡು ಸೀರೆ ಅಂತ ಮಾಡಿದ್ದೆ ನಾನು. ಇದು ಭಾಳ ಚಂದ ಅದಾವ ಸೀರೆ ಎಲ್ಲ, ಭಾಳ ಮಚ್ಚಿ ಬಂದವು. ಇದು ಬೇಕಲ್ಲವ ಇನ್ನೆಲ್ಲ ಹಬ್ಬಕ್ಕೆ ಹಂಗೆ ಎರ್ಸಾಕ ಸುಮ್ಮನೆ ಹೊಳ ಮಳ ಹೋಗೋದಾಗೋದಿಲ್ಲ ಕಮಲಕ್ಕ. ಹಾಗಾಗಿ ಸುಮ್ಮನೆ ತೊಗೊಂಡ್ಬಿಟ್ನೆ ನಾನು. ಹೊಳ ಮಳೆಯಲ್ಲಿ ಪ್ಯಾಟಿಗೆ ಗಂಡು ಮಕ್ಳು ಕಳ್ಸೋದಿಲ್ಲ ಇವ. ಏ ಒಮ್ಮೆ ಹೋಗಿರ್ತೀರಿ ತರಕ್ ಬರೋದಿಲ್ಲ ಅಂತಂದು ಬೈತಾರ. ಅದ್ರ ಸಂಬಂಧ ಎಲ್ಲಿದೆ ಬೇಡ ಬಿಡತ್ತಾಗ ಸರಿ ಆತಾಗ ಅಂತೇಳಿ ಇದನ್ನ ಮಾಡಿ ಕಮಲಕ್ಕ. ಅವತ್ತು ತೊಗೊಂಡ್ಬಿಟ್ಟು ನಿಮ್ಗೆ ಕರ್ಕೊಂಡು ನಮಗೂ ಆರ್ಸಾಕ್ ಬರೋದಿಲ್ವ ಕಮಲಕ್ಕ ಸೀರಿನ. ನೀವು ಚಂದ ಆರ್ಸಿರಿ ಅಂತ ನಿಮ್ಮ ಬಿಡುದು ಬಿಟ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಮ ಕಡೆ ಜೊತೆ ಬಂದ್ಯಾನ. ಅಂದ್ರೆ ಏನಾಕತಿ ಈಗ ಗೆತರ್ ಗೆತರ್ ಕೂಡಿ ಹೋಗುತ್ತಲ್ಲ ಏನಾಕತಿ, ಒಂದು ಒಂದು ಬಿಟ್ಟು ಇನ್ನೊಂದು ಎರಡು ತೆಗಿಸ್ತೀವಿ. ಮತ್ತು ಹೆಂಗೆ ಅದಾವ ಅಂತ ನೀವು ಕೇಳ್ತೀರ, ನಾವು ಕೇಳ್ತೀವಿ. ಅವು ಮತ್ತು ಕ್ವಾಲಿಟಿ ನೋಡೋದು ಒಮ್ಮೊಮ್ಮೆ ಗೊತ್ತಾಕಿರ್ತೈತಿ ನಮ್ಗೆ, ಒಮ್ಮೊಮ್ಮೆ ಗೊತ್ತಾಕಿರಂಗಿಲ್ಲ. ಹಂಗೆ ಕೂಡ ಎಲ್ಲರೂ ಹೋದ್ವಿ ಅಂದ್ರೆ ಬಡ ಬಡ ಆರ್ಸ್ಕೋದಾಕತಿ. ಒಂದು ಬಿಟ್ಟು ಒಂದು ಇನ್ನೊಂದು ಅಂಗಡಿಗೆ ಅಡ್ಡಾಡಕ್ಕೆ ಬರ್ತೈತಿ. ಒಬ್ಬರೇ ಆಗುತ್ತೆ ಏನಾಕತಿ, ಯವ್ವ ಇಲ್ಲೇ ಸಿಕ್ಕಿ ತೊಗೊಂಡು ಹೋದಾತ್ ಬಿಡ ಅನಿಸುತ್ತೆ. ಈಗ ಒಂದು ಜೊತೆಗೆ ಒಂದು ಮತ್ತು ನಾವು ಎಲ್ಲರೂ ಇದ್ವಿ ಅಂದ್ರೆ ಏನಾಕತಿ, ಒಂದು ಬಿಟ್ಟು ಇನ್ನೊಂದು ಅಂಗಡಿಗೆ ಅಡ್ಡಾಡಿ ನಮ್ಮ ಮನ್ಸಿಗೆ ಅಂತ ಬರ್ತಾವ ಅಂತ ತೊಗೊಂಬರಕ್ಕೆ ಬರ್ತೈತಿ, ಹೌದಿಲ್ಲ? ಹ್ಞೂ ಕಮಲಕ್ಕ ಅದು ಕರೇನ ಬಿಡು. ಕಮಲಕ್ಕ ಭಾರಿ ಚಂದ ಅದಾವ. ನನಗೆ ಇನ್ನೊಂದು ಎರಡು ಜೊತೆ ಬೇಕಾಗಿತ್ತು. ನಮ್ಮ ಅಕ್ಕಗೆ ಫೋನ್ಯಾಗ ಹೊಡೆದು ಹಾಕಿದೆ. ಅಯ್ಯ ನನಗೂ ತೊಗೊಬಾರ್ದಂದ್ರೆ ರೊಕ್ಕ ಹಾಕ್ತೀನಿ ನನಗತ್ತ ಕಮಲಕ್ಕ. ಎಲ್ಲ ಹಬ್ಬ ಮುಗಿದ್ಮ್ಯಾಗ ಮತ್ತೇನು ಸೇರ್ಗಿಲ್ಲಿದ್ರೆ ಒಟ್ಟು ಹೋಗಿ ಇದನ್ನ ತೊಂಬರೋಣ ಕಮಲಕ್ಕ ಇನ್ನೊಂದು ಎರಡು ಸೀರಿನ.
ಅಯ್ಯ ತರುಣ್ ಬಿಡ, ಅದ್ರಾಗ ಏನೈತಿ, ಹೋಗೋಣಂತ. ಏನು ಒಮ್ಮೆ ಸೇಲ್ ನೀನು ತೆಗಿದಿಲ್ಲ ಅವ್ರು ಇರ್ತತಿ. ಹಬ್ಬ ಮುಗಿಸಿದ ಕೂಡ್ಲೇನ ಹೋಗೋಣಂತ. ಒಂದಿನ ದೌಡ್ ಕೆಲಸ ಮುಗಿಸ್ಕೊಂಡು ನಾನು ನಮ್ಮ ಅತ್ತೆರಿಗೆ ಹೇಳ್ತೀನಿ, ಹೋದಾರ ಬರೋಣಂತು. ಕಮಲಕ್ಕ ನೀ ಬಂದ್ರ ಬಗ್ಗೆ ಇರ್ತೈತವ ನಮ್ಗೆ ಕ್ವಾಲಿಟಿ ಅದು ಅಷ್ಟು ಪಕ್ಕ ಗೊತ್ತಾಗೋದಿಲ್ಲ. ಮತ್ತು ಅದ್ರ ಸಂಬಂಧ ಮತ್ತೆ ಎಂತ ತಂದಿಲ್ಲ ಮತ್ತೆ ಅನ್ಬಾರ್ದಕ್ಕೆ ನಮ್ಮ ಅಕ್ಕ ಇಲ್ಲಿ ಚಿಟ್ಕನೆಕ್ಕೆದಾಳ ಹಾಕಿ ಅದ್ರ ಸಂಬಂಧ. ಏ ತೊಂಬರೋಣಂತ, ಅದಕ್ಕೇನಾಕೈತಿ, ಹೋಗೋಣಂತ ಒಂದಿನ. ವರಮಹಾಲಕ್ಷ್ಮಿ ಹಬ್ಬದ ಕತೆ ಹಾಕ ಕಮಲಕ್ಕ ಅಂತಂದು ಕಮೆಂಟ್ ಬಾ ಬರತ್ತಿದ್ದೀರಿ, ಎಲ್ಲರಿಗೂ ಧನ್ಯವಾದಗಳ್ರಿ. ಒಂದು ಕೆಲಸ ಇತ್ರಿ ನಿನ್ನೆ ರವಿವಾರ ಅಲ್ರಿ, ಮನೆ ಕೆಲಸ ಅದ ಇದು ಇರ್ತಾವ್ರಿ, ಹಾಗಾಗಿ ನನಗೆ ನಿನ್ನೆ ಕತೆ ಹಾಕೋಕ್ಕಾಗಲಿ ರೀ, ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರೂ ನಿಮ್ಮ ಕಡೆ ವರಮಹಾಲಕ್ಷ್ಮಿ ಹೆಂಗೆ ಮಾಡಿದ್ರಿ ಅಂತಂದು ಎಲ್ಲರೂ ಕಮೆಂಟ್ಸ್ ಹಾಕಿದ್ರಿ, ಎಲ್ಲರ ಕಮೆಂಟ್ಗಳನ್ನು ಓದಿದೆ, ತುಂಬ ಖುಷಿ ಆಯ್ತು ರೀ. ರಕ್ಷಾಬಂಧನದ ಕೆಲವೊಂದಷ್ಟು ವಿಶ್ ಮಾಡಿದ್ದೆ ರೀ. ನಮಗೂ ಕಮಲಕ್ಕ ನಮಗೂ ರಕ್ಷಾಬಂಧನದ ವಿಶ್ ಮಾಡಿರಿ ಅಂತಂದು ಸ್ವಲ್ಪ ಕಮೆಂಟ್ ಬಂದಿದ್ರಿ, ಅವ್ರ ಕಮೆಂಟ್ಗಳನ್ನು ಈಗ ಹೇಳ್ತೀನಿ ರೀ. ಸವಿತಾ ಅವರು ರಕ್ಷಾಬಂಧನದ ಶುಭಾಶಯ ತಿಳಿಸ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಹ್ಯಾಪಿ ರಕ್ಷಾಬಂಧನ, ಯಾರು ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಕಲಾವತಿ ಅನ್ನೋರು ಅವ್ರ ತಮ್ಮಂದಿರಿಗೆ ರಕ್ಷಾಬಂಧನದ ವಿಶ್ ಮಾಡಿ ಅಂತ ಕಮೆಂಟ್ ಹಾಕಿದ್ರಿ. ಹೆಸರು ಸಿದ್ದು ನಾಗರಾಜ್ ಯುವರಾಜ್ ಅಂತ ಹೇಳ್ರಿ. ಹ್ಯಾಪಿ ರಕ್ಷಾಬಂಧನ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ಪೂಜಾ ಹಿರೇಮಠ ಅವ್ರದ್ದು ಹತ್ತೊಂಬತ್ತನೇ ತಾರೀಕಿಗೆ ಬರ್ತಡೇ ಐತಂತ್ರಿ, ವಿಶ್ ಮಾಡ್ರಿ ಕಮಲಕರ. ಮತ್ತು ನಾನು ರಾಯರ ಭಕ್ತರಿ, ಹಾಗಾಗಿ ನೀವು ರಾಯರ ಅಂತ ಕೇಳ್ಕೊರಿ, ಎಲ್ಲ ಒಳ್ಳೇದಾಗಲಿ ಅಂತ ಕಮೆಂಟ್ ಹಾಕಿದ್ರಿ, ತುಂಬ ಖುಷಿ ಆಯ್ತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪೂಜಾ ಅವರೇ, ನಿಮ್ಗೆ ಆಯುರ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ, ನೀವು ಅಂದುಕೊಂಡಂಥ ಕೆಲಸಗಳನ್ನು ಎಲ್ಲ ನೆರವೇರಿಸಲಿ, ಎಲ್ಲ ಒಳ್ಳೇದಾಗಲಿ ರೀ. ಸುಮಾನ್ ಅವರು ಕಮೆಂಟ್ ಹಾಕಿದ್ರಿ, ಶ್ರೇಯಸ್ ಅನ್ನೋರ್ದು ಹುಟ್ಟಿದಬ್ಬ ಐತಿ ವಿಶ್ ಮಾಡ್ರಿ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯ ಶ್ರೇಯಸ್ ಅವರೇ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ. ವಿಜಯಲಕ್ಷ್ಮಿ ಕರಡಿಗೆ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಮ್ಮ ಅವ್ರಿಗೆ ರಕ್ಷಾಬಂಧನದ ವಿಶ್ ಮಾಡ್ರಿ ಅಂತ ಹೇಳಿ, ಸಂತೋಷ್ ಅಂತ ಹೇಳಿ. ಸಂತೋಷ್ ಅವರೇ ಹ್ಯಾಪಿ ರಕ್ಷಾಬಂಧನ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಕೂಡ ಎಲ್ಲ ಒಳ್ಳೇದು ಮಾಡಲಿ ಭಗವಂತ, ಎಲ್ಲರಿಗೂ ಆಯುರ್ ಆರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಎಲ್ಲ ನೆರವೇರಲಿ ಅಂತಂದು ಭಗವಂತನಂತ ಮತ್ತು ಆ ರಾಯರಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.